ನೋಡ್ಚಿನು, ಹೊಸ ಕಾರ್ ನೋಡ್ಬೇಕಾಯ್ತದೆ ಅಂದ್ಬಿಟ್ಟು ಹೆಂಗ್ ಒಳಗೆ ಹೋಗಿ ಒಕ್ಕಂಗ್ ಕುತ್ಕೊಬಿಟ್ಲು. ಓಸಿ ಕರ್ಬ್ಲು ಮುಂಡೆ ಎಲ್ಲ ನಿಮ್ಮ ಅಜ್ಜಿ ಮುಂಡೆ, ನಿಮ್ಮ ಅಜ್ಜಿ ಮುಂಡೆ ಯಾವ ಥರ ಕರುಳು ಬುದ್ಧಿ ಕಲ್ತಾಳ ನೋಡು. ಅದೇ ಕಿರಿ ಸೊಸೆ ತಕೊಂಡಿದ್ರೆ ಏನು ಊರು ತುಂಬ ಹೇಳ್ಕೊ ಬರೋಳ್ ಬೇಕಾರೆ. ನನ್ನ ಮಗನುವೇ ನನ್ನ ಸೊಸುವೆ ಕಾರಲ್ಲಿ ಬಂದ್ರು ಕಾರ್ ತಕೊಂಡವ್ರೆ ಅನ್ಕೊಂಡು ಕರ್ಬುಲ್ ಮುಂಡೆ ಉಟ್ಟು ಕರ್ಬುಲ್ ಮುಂಡೆ ಚಂದಾಗಿ ತಿಕ್ಕ ಉರ್ಸ್ಬೇಕು ಇವಳಿಗೆ. ಉರ್ಸಕೈತೆ ಸುಮ್ಕಿರಮ್ಮ, ಉರ್ಸ್ಬೇಕು ಅಂದ್ಬಿಟ್ಟೆ ತಾನೇ ಕಾರ್ ತಕೊಂಡಿರೋದು. ಆಮೇಲೆ ನಿನಗೆ ಸೀರೆ, ಅಮ್ಮ ಸೀರೆ ಉಟ್ಕೊ ಬರೋಕು ಚೆನ್ನಾಗಿರೋದ, ನೀರು ಇಕ್ಕಂದ ಆಮೇಲೆ ಉಟ್ಕತ್ತೀನಿ ಸುಮ್ಕಿರ್ ಮಗ. ಅಯ್ಯೋ ಕಾರ್ ಎಷ್ಟು ಚೆನ್ನಾಗದೆ, ಇವಳು ಚೆನ್ನಾಗಿ ಓಡ್ಸೋದು ಕಲ್ತಿದ್ಯಲ್ಲ ಕಾರ. ನನಗಂತೂ ಹೊಸಿ ಖುಷಿ ಆಗ್ಲಿಲ್ಲ ಕಂಚಿನ, ಓಡ್ಸಕ್ ಬರ್ತದೆ ಕಣಮ್ಮ ನನಗೆ. ನೀನು ನೀನು ನಂಬ್ತಿದ್ದಿಲ್ವಲ್ಲ, ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲ್ತ್ಕೊಂಡಿರತ್ತಾನೆ. ಆದ್ರೂ ಹೊಸಿ ಹುಷಾರು ಕಣವ, ಮೊದಲೇ ಒಂದ್ಸತಿ ಕೆರೆ ಒಳಗೆ ಕೂಡ್ರೆ ತಗೊಂಬಿದ್ದಿದ್ವಲ್ಲ, ಹಂಗೆ ಎತ್ಕಿತ್ತಾಕ್ಬಿಟ್ಟಿಯೇ. ಅಮ್ಮ ಇಲ್ಲಕ್ಕ ಸುಮ್ಕಿರಮ್ಮ, ಹಂಗೇನು ಆಯ್ಕಿಲ್ಲ ಕಣ.
ಲಾ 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 ಲಾ.
ಫೋನ್ ಬೆತ್ತು ಅದ್ಯಾಕಂಗೆ ಏನೋ ಅಳ್ತಾ ಕೂತದೆ ಫೋನು. ಅಯ್ಯೋ ವಿಕ್ಕಿ ಫೋನ್ ಮಾಡಿ ಸಾಯ್ತಾ ಕೂತಾನೆ ಕಣಮ್ಮ. ಮಾತಾಡು ಮಾತಾಡು, ಅದೇನ್ ಕೇಳೋ ಒಂದು. ಸರಿ ಕತಾಕೋ, ಯಾಕೆ ಹಂಗ ರೋದಿಸ್ತೈತನು ಅಲ್ಲ?
ಹಾಯ್ ಚಿನ್ನು, ಏನು ಮಾಡ್ತಾ ಇದೀಯಾ?
ಏನ್ ಮಾಡನೆ ಮನೆ ತಯ್ಯುನಿ.
ಚಿನ್ನು, ಬೇಗ ಹಾಸ್ಪಿಟ್ಲಿಗೆ ಬನ್ನಿ.
ಸರಿ ಕತಾಕು, ಯಾಕೆ ಹಾಸ್ಪಿಟಲ್ ನಾವು ಈ ಕೆಲ್ಸ ನಮ್ಗೆ.
ಚಿನ್ನು ಪ್ಲೀಸ್ ಚಿನ್ನು, ನನ್ನ ಮಾತು ಕೇಳಿ. ಯಾಕೆ ಹಿಂಗೆ ಆಡ್ತಾ ಇದೀಯಾ ಚಿನ್ನು ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯಾ? ನಾನು ಅರ್ಥ ಮಾಡ್ಕೋಬೇಕು. ನಿಜಕ್ಕೂ ನೀನು ಈ ಥರ ಮಾಡ್ತೀಯ ಅಂತ ಅನ್ಕೊಂಡೇ ಇರಲಿಲ್ಲ.
ಇದೊಳ್ಳೆ ಸರಿ ಆಯ್ತಪ್ಪ. ಅಲ್ಲಿ ಎಲ್ಲ ಚೋಟ ನೋಡ್ಕತೆ ಅಲ್ವಾ, ನೋಡ್ಕತ ಸುಮ್ ತೆಪ್ಕಿರು ಡಿಚಾರ್ಜ್ ಮಾಡ್ತಾರಲ್ಲ, ಬಂದು ಕರ್ಕ ಬರ್ತೀನಂತೆ. ಕೊಂಡು ಹಂಪ್ಲ ಯಾರಂಗ್ ಕೊಡ್ತಾರಲ್ಲ ತಿನ್ಕೊಂಡ್ ಕಾಲ ಕಳಿ, ಸುಮ್ನೆ ತಲೆ ತಿನ್ಬೇಡ ನೀನು.
ಚಿನ್ನು, ಏನು ಈ ಥರ ಎಲ್ಲ ಮಾಡ್ಬಿಟ್ಟು ನೀನು ನನ್ನ ಈ ಥರ ನೀನು ಈ ಪರಿಸ್ಥಿತಿ ತರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ನ ಕಮಲತೆನ ನಂಬಿ ನಾನು ತುಂಬ ಮೋಸ ಹೋದೆ. ಅಲ್ಲ ಚಿನ್ನು, ಏನು ಹೇಳ್ತಾ ಇದೀಯಾ ನೀನು? ಅದು ಹಾಸ್ಪಿಟ್ಲಲ್ಲಿ ನೀನು ನನ್ನ ಹತ್ರ ಇದ್ದು ನೀನು ಆರೈಕೆ ಮಾಡಬೇಕು ಅಲ್ವಾ? ಅದು ಬಿಟ್ಟು ನೀನು ಬ್ರೆಡ್ಡು ಬಿಸ್ಕತ್ತು ಹಣ್ಣು ಕೊಡ್ತಾರೆ ತಿನ್ಕೊಂಡಿರು ಅಂತ ಹೇಳ್ತಾ ಇದೆಯಲ್ಲ ನೀನು. ಎಷ್ಟು ಸರಿ? ಯಾಕೆ ಈ ಥರ ದ್ರೋಹ ಮಾಡಿದೆ ನೀನು? ನಿಜವಾಗ್ಲೂ ನೀನು ಈ ಥರ ದ್ರೋಹ ಮಾಡಿದ್ದೀಯಾ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನಿನ್ನ ತುಂಬ ನಂಬಿದೆ ನಾನು. ಯಾಕೆ ಚಿನ್ನು, ಯಾಕೆ ನನ್ನ ಈ ಪರಿಸ್ಥಿತಿಗೆ ತಂದ್ಬಿಟ್ಟೆ? ಅಯ್ಯೋ ದೇವ್ರೇ.
ಜಾಸ್ತಿ ಮಾತ್ಕಿತ ಬೇಡ ನೀನು. ಏನಾಗತ್ತಿದಿ ಕೊಡ್ತೆ ಅಲ್ವಾ ಅಲ್ಲಿ ಟ್ರೀಟ್ಮೆಂಟ್? ಸುಮ್ಮನೆ ಕಂದದ್ ಏನ್ ನೋಡ್ಬೇಕು ನೋಡ್ ನೀನು. ಡಾಕ್ಟ್ರು ನಾನು ನೀನು ಒತ್ತಿ ಕೂತ್ಕೊಂಡು ಇಂಜೆಕ್ಷನ್ ಮಾಡೋಣ. ಇದೊಳ್ಳೆ ಸರಿ ಆಯ್ತಪ್ಪ. ಏಯ್ ಸುಮ್ನೆ ಜಾಸ್ತಿ ಮಾತಾಡ್ರೆ ಅಷ್ಟೇ, ಆಮೇಲೆ ಇಳಿಸ್ಬಿಡ್ತೀನಿ ಬರ್ಬದಿಯಾ ಮುಡ್ಗು ಪೋರ. ಅಲ್ಲ ಡಾಕ್ಟ್ರು ಡಾಕ್ಟ್ರು ಕೆಲಸ ಮಾಡ್ತಾರೆ, ನರ್ಸು ನರ್ಸ್ ಕೆಲಸ ಮಾಡ್ತಾರೆ. ಅಲ್ಲಿ ಬಂದು ನಾನೇನ್ ಮಾಡನೆ? ಸುಮ್ ತೆಪ್ಕಿರ್ಬೇಕು ಅಷ್ಟೇ. ಆಮೇಲೆ ನಾನು ಬೇರೆ ಕುತ್ಕೊಳ್ಳೋಣಂತೆ ಅಲ್ಲಿ ಪಕ್ಕದಲ್ಲಿ ಬೇರೆ ನೋಡ್ತಾವೆ. ಅಯ್ಯೋ ಚಿನ್ನು ಪಾಪ ಬುಡವತ್ತಾಗೆ. ನೋಡು, ನಾವು ಈ ಪರಿಸ್ಥಿತಿಲಿ ಇರೋಕ್ಕೆ ಅವರೇ ಕಾರಣ. ಈ ಕಾರು ಗೀರು ಏನೋ ತಕೊಂಡಿರೋದಕ್ಕೆ ಅವರೇ ಕಾರಣ. ಅವ್ರಿಗಂಗೆಲ್ಲ ಮಾತಾಡ್ಬೇಡ್ದು ಕಣವ. ಅಳಿ ಮೈನ್ಗೆ ಕೊಡು, ಮಾತಾಡ್ತೀನಿ ನಾನು. ಹಲೋ ಅಳಿದೇವ್ರು, ಚೆನ್ನಾಗಿದ್ದೀರಾ?
ಅತ್ತೆಮ್ಮ, ಅಯ್ಯೋ ಅತ್ತೆಮ್ಮ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವು? ನೀವೇ ಸರಿ, ನೀವು ಮಾಡಿರೋ ಕೆಲಸ ಸರಿನಾ? ನೀವೇ ನೀವೇ ಯಾರಿಗಾರು ಹೇಳಿ ಈ ಕೆಲಸ ಮಾಡಿದ್ದೀವಿ ಅಂದ್ಬಿಟ್ಟು ಸರಿ ಅಂತಾರ. ನನಗೆ ಈ ಥರ ದ್ರೋಹ ಮಾಡ್ತೀರಾ ಅಂತ ಅನ್ಕೊಂಡೇ ಇರಲಿಲ್ಲ.
ಅಯ್ಯೋ ಅಲ್ಲ ಕಣ್ ಮಗ, ಅಲ್ಲ ನಿನ್ನ ತಮ್ಮನಂಗೆ ವಯಸ್ಸಲ್ಲಿ ನನ್ನ ತಮ್ಮನಂಗಿದ್ದೀಯೇ ನೀನು ಹಿಂಗೆಲ್ಲ ಇದ್ ಮಾಡ್ಬೋದಾ ನೀವು? ಸುಮ್ ಕುತ್ಕೊಳ್ಳಿ, ಏನಾಗಿದ್ದದ ಈಗ? ಚಿನ್ನು ಯಾಕೋ ಅದ ಐತೆಲ್ಲ ಕಣಮ್ಮ, ಹಾಸ್ಪಿಟ್ಲಲ್ಲಿ ಇರಕ್ಕೆ ವಾಂತಿ ಬಂದಂಗೆ ಆಯ್ತದೆ ಅಂತ ಅಂದ್ಲು. ಅದಕ್ಕೆ ಬಂದ್ಬಿಡವ ಅಂತ ಅಂದಿದ್ದಕ್ಕಂತೆ. ಏನ್ ಬರ್ದನೆಯ ಏನೇನು ಇದ್ ಮಾಡ್ತಿದ್ವ, ಬರ್ತೀವಿ ಸುಮ್ಕಿರಪ್ಪ. ಮನಿಕೋ, ಹಣ್ಣು ಬಿಸ್ಕೆಟು ಬೆಡ್ಡು ತಿನ್ಕೊಂಡು ಎಲ್ಲನೂ ಅಲ್ಲಿ ವ್ಯವಸ್ಥೆ ಮಾಡ್ಬಿಟ್ಟು ಬಂದಿಲ್ವಾ? ಇನ್ನೇನು ಒತ್ತಿಲ್ ಬೇರೆ ಕುತ್ಕೋಬೇಕಾ? ಇಲ್ಲಿ ನಿಂದೆ ಯತ್ನೆ ಮಾಡ್ಕೊಂಡು ನನ್ ಗಂಡಂಗೆ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಅಯ್ಯೋ ಹೊಸಿ ಯತ್ನೆ ಮಾಡ್ತಾ ಕುಂತಿಲ್ಲ.
ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಯತ್ನೆ ಮಾಡ್ತಾ ಇದ್ದಾರೆ, ಏನು ಯತ್ನೆ ಮಾಡ್ತಾ ಇದ್ದಾರೆ? ನನ್ನ ಈ ಪರಿಸ್ಥಿತಿ ತಂದ್ಬಿಟ್ಟು ಅವ್ರು ಏನು ಯತ್ನೆ ಮಾಡ್ತಾ ಇದ್ದಾರೆ? ಇಂಥ ಪರಿಸ್ಥಿತಿಲಿ ನಾನು ಇಲ್ಲಿ ಒಬ್ಬನೇ ಇರಬೇಕಾದ್ರೆ ಅವ್ರು ಅಲ್ಲಿ ಹೇಗಿದ್ದಾರೆ? ನಿಜಕ್ಕೂ ನಾನು ಇದನ್ನ ಒಪ್ಪಲ್ಲ. ನಾನು ತುಂಬ ಬೇಜಾರಾಗ್ತಾ ಇದೆ ನನಗೆ.
ಸರಿಕಂತ ಹಾಕು, ಇದೊಳ್ಳೆಯ. ಈಗೇನೀಗ ಏನ್ ಮಾಡ್ಬೇಕಂತ? ಈಗೇನೀಗ?
ಏನಿಲ್ಲ ನೋಡಿ, ಕಳಿಸಿ ಅವ್ರನ್ನ, ಚಿನ್ನು ಕಳಿಸಿ. ನಾನು ಇಲ್ಲಿ ಒಬ್ಬನೇ ಇರೋಕ್ಕಾಗಲ್ಲ ನನ್ನ ಹಾಸ್ಪಿಟ್ಲಲ್ಲಿ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ದೊಡ್ಡದಾಗಿ ಇದು ಮಾಡ್ತಾ ಇದ್ದೀರಾ ನೀವು, ದೊಡ್ಡ ದಾನ ಮಾಡಿರೋ ಥರ ಆಡ್ತಾ ಇದ್ದೀರಾ.
ಸರಿಕಂತ ಹಾಕು, ನಿಂದೊಳ್ಳೆ ತೀಟೆ ಜಗಳ ಆಗ್ತಾ ನೀನು. ಏಯ್ ಬರಕ್ಕೆಲ್ಲ ಏನೀಗ? ಈಗ ಬರಕ್ಕೆಲ್ಲ ಏನೀಗ?
ಛೀ, ನಿಮ್ಮ ಈ ಥರದವ್ರು ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ನಿಜವಾಗ್ಲೂ ನಿಮ್ಗಿಂತ ಮೀನಾಕ್ಷಿನೇ ಎಷ್ಟು ಬೆಸ್ಟು. ನನ್ನ ಹೆಂಡತಿ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಲು. ನಮ್ಮ ಅತ್ತೆ ಬರೀ ಒಂದೇ ಒಂದು ಸೀರೆ ತಗೊಟ್ಟಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಗೊತ್ತಾ? ನಿಮ್ಮಂಥವ್ರು ಸಹವಾಸ ಮಾಡಿ ಇವತ್ತು ಈ ಥರ ಪರಿಸ್ಥಿತಿಗೆ ಬಂದಿದ್ದೀನಿ ನಾನು.
ಆ ನೋಡು ಹೆಂಗ್ ಬಂದಿದ್ದೀನಿ ನೀನು, ಸುಮಾರಾಗಿ ಬಂದಿದ್ದೀಯಲ್ಲ. ಮೀನಾಕ್ಷಿ ಚೆನ್ನಾಗಿದ್ದಾಳು, ಹೋಗ ಅವಳ ತಕೆಯ ಹೋಗವರೇ. ಇದೇನಿದು? ಓಹ್, ಏನ್ ಸೀಮ್ಗಿಲ್ದು ಗಂಡ ಅನ್ಕೊಂಡ ನನ್ ಮಗಳೇನು ಬೇಕು ಬೇಕು ನನ್ ಗಂಡ ಅಂತೆಲ್ಲ ಕಂತ ಹೋಗ ಅವಳ ತಕೆಯ. ನೀನೇನು ಅವಶ್ಯಕತೆ ಇಲ್ಲ ಕತೆ, ಇದ್ರೆ ಇರ್ಬೋದು, ಹೋದ್ ಹೋಗ್ಬೋದು. ಹೋಯ್ತಾರ ಮಡ್ಗು ಫೋನ, ಜಾಸ್ತಿ ಮಾತ್ಕಿತ ಬಿಡ. ನಾವೆಲ್ಲ ಓಲಿ ಅತ್ತಾಗೆ ಅನ್ಕೊಂಡು ಅದೇ ಮದುವೆ ಮಾಡ್ಸೋದು ಅತ್ಕ ನನ್ನ ಮಗಳನ್ನ. ನೋಡಿ ಹಂಗಂತ ಇದೀ, ಎಷ್ಟು ಮಟ್ಕಂತ ಇದೀಯ. ಮುಚ್ಕೊಂಡ್ ಮಡಗ್ಲ, ಜಾಸ್ತಿ ಮಾತಾಡ್ಬೇಡ ನೀನು. ಅವಳೆ ಸರಿ ಅಂತೆ ಅಲ್ಲಿಗೆ ಒಲೆ ಒಲೆ ಅಲ್ಲ, ಇದೊಂದ್ಸತಿ ಫೋನ್ ಗೀನ್ ಮಾಡ್ಬೇಡ ನನ್ನ ಮಗಳು ನೀನು. ನಾವೇನೋ ಓಲಿ ಅತ್ತಾಗೆ ಚೇಪಪ್ಪ ಅನ್ಬಿಟ್ಟು ಕದಿ ಕನ್ನಡ ತೋರಿ ಅತ್ಕ ಬಿದ್ದಿರೋ ಬಿಸಿನೀರ್ ಕೊಟ್ಟಂಗೆ ಮೂರನೇ ಸತಿ ಮದುವೆ ಮಾಡಿದ್ವಿ ನಾನು ನನ್ನ ಮಗಳನ್ನ. ಯಾರ್ಲ ಒಪ್ಕೋತಿದ್ರು ಮೂರನೇ ಮದ್ವೆಗೆ ಮಾಡ್ಕೊಟ್ಟಿರತ್ ನೋಡಿ ಎಷ್ಟು ಮಟ್ಟಿಗೆ ದುರಂಕಾರ ತೋರಿಯೇ. ಏನೋ ಚೇಪಾಪ ಹೋಗ್ಲಿ ಅನ್ಕೊಂಡ್ ನಾವು ಕನ್ನಿಕರಣ ತೋರಿ ಇದಕ್ಕೆ ಗಾಡಿಯ ನೀನು. ಮೀನಾಕ್ಷಿ ಚೆಂದ ಮೀನಾಕ್ಷಿ
ನೋಡಿ, ನಿಮ್ ಕುಟೇನ್ ಮಾತು ಕೊಡಿ ಆ ಚಿನ್ನುಗೆ. ನಾನು ಸುಮ್ಮನೆ ಇರಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ. ನನಗೆ ಮೋಸ ಮಾಡಿರೋದಕ್ಕೆ ನಾನು ಕಂಪ್ಲೇಂಟ್ ಮಾಡೇ ಮಾಡ್ತೀನಿ. ನಾನು ನಾನು ಸುಮ್ಮನೆ ಬಿಡಲ್ಲ. ನನ್ನ ಇವತ್ತು ಹಾಸ್ಪಿಟ್ಲಲ್ಲಿ ನಾನು ಸಂಕಟ ಪಡ್ತಾ ಇದ್ದೀನಿ, ನೀವು ಅಲ್ಲಿ ಮಜಾ ಮಾಡ್ತಾ ಇದ್ದೀರಾ. ಅವನು ಮಗಳು ನಾನು ಎಂಥವನು ಅಂತ ಇನ್ನೂ ಗೊತ್ತಿಲ್ಲ. ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ತುಂಬ ಕೆಟ್ಟವ್ರು ನಾನು. ಛೀ, ಎಂಥ ಸಣ್ಣ ಜನಗಳು ನೀವು. ಯಾಗೋ ನಮ್ಮ ಮೀನಾಕ್ಷಿ ಎಷ್ಟು ಒಳ್ಳೆಯವರಾಗಿದ್ರು. ನಾನು ಇರಲ್ಲ ಒಂದ್ಗಳಿಗೂ, ನಾನು ಹೋಗ್ತೀನಿ ನಾನು.
ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹೋಲ, ನೀನ್ ಹೋಗ್ಬೇಡ ಅಂದಿದ್ದಾನ, ಇಟ್ಕೊಂಡ್ ಕೂತಿದ್ದಾನ ಹೋಗ್ಬೇಡ ಅನ್ಬಿಟ್ಟು ಎಲ್ಲ ಹೆಂಗ್ ಬೊಗಳ್ತಾನ ನೋಡು. ಅಯ್ಯ ನಿನ್ ಸಣ್ಣ ಎತ್ತಿ ಬಾಯ್ ಮುಣ್ಣಾಕಂದ್ರ ಹೋಗ ಮುಂಡೆ ಮಗನೇ, ನಿನ್ನರು ಹೋಗ್ಬೇಡ ಅಂದರು ಹಿಡ್ಕೊಂಡ್ ಕುಂತಿತ್ತಿಲ್ಲ ಕತ್ತೆ ನಿನ್ನ. ಹೆಂಗ್ ಬೊಗಳ್ತಾನ ನೋಡು. ಇಳಿಸ್ಬಿಡ್ತೀನಿ ಮರುವಾದಿ, ಬಂದ್ರೆ ಹಾಸ್ಪಿಟ್ಲ್ ಬರ್ತೀನಿ ಇರ್ಲ, ಅಲ್ಲೇ ಸರಿಯಾಗಿ ಮಾಡ್ತೀನಿ. ಚೆನ್ನಾಗ್ ಹಾಸ್ಪಿಟ್ಲ್ ಸುತ್ತಾಕೊಂಡ್ ನೋಡ್ಬೇಕು, ಹಂಗ್ ಇಳಿಸ್ತೀನಿ.
ಹೌದಾ? ನಾನು ನಾನು ಗೊತ್ತು, ಬನ್ನಿ. ನಾನು ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ. ಇವತ್ತು ನನ್ನ ಹಾಸ್ಪಿಟಲ್ ಇರೋಕ್ಕೆ ನೀವೇ ಕಾರಣ. ನನ್ನ ಇಲ್ಲಿ ಹಾಸ್ಪಿಟಲ್ಗೆ ಸೇರಿಸ್ಬಿಟ್ಟು ನೀವು ಮಜಾ ಮಾಡ್ತಾ ಇದ್ದೀರಾ ನನ್ನ ದುಡ್ಡಲ್ಲಿ.
ಏ ಕುಡಮೇಲಿ ಕುಡಮೇಲಿ ನಾನು ಮಾತಾಡ್ತೀನಿ ನೋಡಲಿ. ಮೀನಾಕ್ಷಿನೇ ಚೆನ್ನಾಗಿದ್ದಾಳಂತೆ, ಚೆನ್ನಾಗಿದ್ದಾಳಂತೆ ಕಣ್ಮಗ, ನಾವ್ ಚೆನ್ನಾಗಿರುವಂತೆ.
ನೀನ್ ಚೆನ್ನಾಗಿಲ್ವಂತೆ, ಕಾಳ ಸರಿ ಚೆನ್ನಾಗಿಲ್ಲಂತೆ. ನಾವ್ ಅದೇ ಬಾಯಿ ಬಂದಾಗ ಉಗಿತಿದ್ದಲ್ಲ, ಅವಳೇ ಸರಿಯಾಗಿದ್ಲು. ಇವನ್ಗೆ ನಾವ್ ಸರಿ ಇಲ್ಲ, ನಾವು ನಾವು ಸರಿ ಇಲ್ಲ ನೋಡಿ, ಆ ತರ ಬುದ್ಧಿ ಕಲ್ತಿದ್ದಾನೋ ಅಂತ. ಸಣ್ಣ ಎತ್ತಿ ಬೈಲ್ ಮುನ್ನಾಕ ಇನ್ನೊಂದ್ಸತಿ ಅವ್ಳು ಸುದ್ಗಿದ್ದಿ ಅಂತಂದ್ರೆ ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನ್ ಹೇಗೆ ತೆಗಿಸ್ ಬೆಂಕಿ ಕಂದವರು ಸಣ್ಣ ಎತ್ತಿ ನನ್ ಮಗನೇ ಅದೇ ಏನೋ ಅಂತಿದ್ರಂತಾಗ ಆಯ್ತು.
ಏಯ್, ಜಾಸ್ತಿ ಮಾತಾಡ್ಬೇಡ ಕಣಮ್ಮ ನೀನು. ಏನಮ್ಮ ಮಾತಾಡ್ತೀಯಾ? ಇವತ್ತು ನಾನು ಈ ಪರಿಸ್ಥಿತಿ ತಂದಿಸ್ಬಿಟ್ಟು ಮಜಾ ಮಾಡ್ತಾ ಇದ್ದೀರಾ ನನ್ನ ದುಡ್ಡಲ್ಲಿ.
ಏನೇ ಕುತ್ಕ, ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಏ ಕೊಡಮ್ಮ ಕೊಡಮ್ಮ ಇಲ್ಲಿ ನಿನ್ ಫೋನ. ಹಲೋ ವಿಕಿಯರೇ.
ಏನು ಚಿನ್ನು, ನೋಡು ನಿಮ್ಮಮ್ಮ ಯಾವ ಥರ ಮಾತಾಡ್ತಾ ಇದ್ದಾರೆ. ನನ್ನ ಈ ಪರಿಸ್ಥಿತಿ ತಂದ್ಬಿಟ್ಟಲ್ಲ ನೀನು.
ಅಯ್ಯೋ ಆಯ್ತು, ಈಗ ಏನೀಗ ಬರ್ಬೇಕಾ? ಬರ್ತೀನಿ ಬರ್ತೀನಿ ಬರ್ತೀನಿ, ಸುಮ್ಕಿರಿ, ಸಮಾಧಾನ ಮಾಡ್ಕೊಳ್ಳಿ. ಬರಕಿಲ್ಲ ಅಂತ ಹೇಳೋದ್ನ ಯಾಕೆ ಸುಮ್ನೆ ಇಲ್ದವ್ದೆಲ್ಲ ಹುಡ್ಕಿರಿ ನೀವು? ಬತ್ತಿ ಅವನೀಗ ಸುಮ್ಕಿರಿ ಹಾಸ್ಪಿಟ್ಲಿಗೆ. ಅಯ್ಯೋ ಮತ್ತೆ ನಿಮ್ಗೆ ಅನ್ಬಿಟ್ಟು ಮಟನ್ ಕೈ ಬಸಾರ್ ಮಾಡ್ಕತಿದೆ, ಅದಕ್ಕೆ ಒಂಚೂರು ಹೊತ್ತಾಗೋಯ್ತು. ಬತ್ತೆ ಅವನಿಕ ಸುಮ್ಕಿರಿ. ಯಾವ ಕೈ ಬಸಾರ್ ಮಾಡಿದ್ದಿಲ್ಲ, ಇದಕ್ಕೆ ಹೆಂಗೆ ಹೇಳ್ತಾ ಇದ್ದಿ? ಅವ್ನಿಗೇನ್ ಗೊತ್ತಾಗತ್ತೆ, ಸುಮ್ಕಿರಿ, ಹೋಟ್ಲ್ ತಗೊಂಡು ಕೊಡಕಾಯ್ತದೆ.
ನನಗೆ ಈ ಥರ ಮೋಸ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಯಾಕೆ ನನ್ಗೆ ಈ ಥರ ಈ ಮೋಸ ಮಾಡಿದ್ರಿ ನೀವು?
ಸಮಾಧಾನ ಸಮಾಧಾನ. ಅಲ್ಲ ಏನೇನೋ ಮಾಡ್ತಾರೆ, ಇಷ್ಟಕ್ಕೆ ಈಗ ಆಡೋರೆ ಹಂಗೆ. ಸರಿ ಬಿಡಿ, ನೀವು ನಿಜಕ್ಕೂ ನನ್ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಕತೆ. ಮತ್ತೆ ಇಷ್ಟ ಇಷ್ಟ ಅಂತಿದ್ರಿ ನನ್ನ, ನಿನ್ಗೋಸ್ಕರ ಹೃದಯನೇ ಕೊಡ್ತೀನಿ ಅಂತಿದೆ. ಈಗ ನೋಡ್ರಿ ಹಿಂಗ ಆಡ್ತಾ ಇದೀರಲ್ಲ ನೀವು.
ಅಯ್ಯೋ, ಏನೋ ಒಂದು ಡೈಲಾಗ್ ಹೊಡೆದೆ, ಅದಕ್ಕೆ ಇಷ್ಟೊಂದು ಸೀರಿಯಸ್ ಮಾಡ್ಕೊಳ್ಳೋದ ನೀವು?
ಸರಿ ಸರಿ ಆಯ್ತು, ಬರ್ತೀನಿ ಬರ್ತೀನಿ ತಡೀರಿ. ಕೈಮಾ ಸಾಂಬಾರ್ ಮಾಡ್ಕೊತೇವ್ನಿ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಇರ್ತೀನಿ. Don't worry ಮಾಡ್ಕೋಬೇಡಿ ಆಯ್ತಾ? ಬರ್ತೀನಿ ಬರ್ತೀನಿ. ಅದಕ್ಕೆ ಉಗಿವೆ ಚೆನ್ನಾಗಿ ಅವನ್ಗೆ, ಅವನ್ಗೇನ್ ಪೂಸಿ ಮಾಡೋದು? ಗುಸ್ನಾಸ ಅಂದ್ರೆ ಐಕಿಲ್ಲ ಕಂಚಿನು, ಚಂದಾಗಿ ಉಗಿಬೇಕಾಗಿತ್ತು ನೀನು. ನೋಡ್ ನಾನು ಹೆಂಗ್ ಇಳಿಸ್ದೆ, ಹೆಂಗ್ ತೆಪ್ಕದ ಅಂತ ನೋಡ್ದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.